ಗುರುಗಳೇ ನಮಸ್ಕಾರ, ನಾನು ನಿಮ್ಮ ಕೀರ್ತಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ನಮ್ಮ ವಿಶ್ವವಿದ್ಯಾನಿಲಯ ಕಾನೂನು ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಸೊ ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವನ ಹೇಗೆಲ್ಲ ಆಚರಣೆ ಮಾಡ್ತೀವಿ, ಡೆಕೋರೇಷನನ್ನು, ಡ್ಯಾನ್ಸ್, ಸ್ಪೀಚ್ ಪ್ರತಿಯೊಂದನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ವಿಡಿಯೋ ನೋಡೋದನ್ನು ಮರಿಬೇಡಿ.
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ವಿಶ್ವವಿದ್ಯಾನಿಲಯ ಕಾನೂನು ಕಾಲೇಜು. ನೀವೇನು ನೋಡ್ತಾ ಇದ್ದೀರಾ, ಇದೇ ನಮ್ಮ ಕಾಲೇಜಿನ ಎಂಟ್ರೆನ್ಸ್. ಮತ್ತು ನೀವು ಬೋರ್ಡ್ ನೋಡ್ಬೋದು, ವಿಶ್ವವಿದ್ಯಾನಿಲಯ ಕಾನೂನು ಕಾಲೇಜು ಅಂತ ಇರ್ತಕ್ಕಂಥದ್ದು. ಇದು ನಮ್ಮ ಕಾಲೇಜಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ಮಾಡಿರ್ತಕ್ಕಂಥ ಡೆಕೋರೇಷನ್ಸ್. ನೀವು ನೋಡ್ಬೋದು ಎಷ್ಟೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದೇ ನಮ್ಮ ಒಂದು ಕಾಲೇಜಿನ ಎಂಟ್ರೆನ್ಸ್. ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ನಮ್ಮ ಕಾಲೇಜ್ ಹೇಗೆಲ್ಲ ಇದೆ ಅಂತ. ನಾನು ಬೆಳಗ್ಗೆನೇ ನೈನ್ ಥರ್ಟಿ ಅಷ್ಟರಲ್ಲೆಲ್ಲ ಕಾಲೇಜ್ಗೆ ಹೋಗಿದ್ದೆ. ಸೊ ಎಲ್ಲ ಆವಾಗ ತಾನೇ ಬರ್ತಿದ್ರು, ಎಲ್ಲ ಕೂಡ ಓಡಾಡ್ತಿದ್ರು. ನೀವು ನೋಡ್ಬೋದು ಎಷ್ಟೋ ಜನ ಓಡಾಡ್ತಿರ್ತಕ್ಕಂಥದ್ದು ಮತ್ತು ಗ್ರೂಪಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ನಮ್ಮ ಕರ್ನಾಟಕದ ಸಂಸ್ಕೃತಿಯ ಪ್ರಕಾರ ಟ್ರೆಡಿಷ್ನಲ್ ಆಗಿ ಡ್ರೆಸ್ ಹಾಕಿರೋದನ್ನ ಕೂಡ ನೀವು ನೋಡ್ಬೋದು. ಮತ್ತು ನೀವು ಈ ಒಂದು ಡೆಕೋರೇಷನ್ನ ನೋಡ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್. ಆ ಒಂದು ಫ್ಲವರ್ ಆಗಿರ್ಬೋದು, ಮತ್ತು ಕೆಂಪು ಮತ್ತು ಹಳದಿ ಬಣ್ಣದ ಒಂದು ಟೇಪ್ ಥರ ಸೀರೆ ರೀತಿಯಲ್ಲಿ ಮಾಡಿರ್ತಕ್ಕಂಥ ಡೆಕೋರೇಷನ್ ಆಗಿರ್ಬೋದು. ಪ್ರತಿಯೊಂದು ಕೂಡ ನೋಡೋದಕ್ಕೆ ಕಂಗೊಳಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಿದೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ನಮ್ಮ ಕಾಲೇಜಲ್ಲಿ ನಡೀತಕ್ಕಂಥ ಕನ್ನಡ ರಾಜ್ಯೋತ್ಸವ. ಮತ್ತು ಏನೆಲ್ಲ ಇವೆಂಟ್ ಆಗುತ್ತೆ ಅದನ್ನೆಲ್ಲ ತೋರಿಸ್ತೀನಿ ನಾನು ನಿಮಗೆ. ಮತ್ತು ನೀವು ಮುಂದೆ ಈ ರಂಗೋಲಿಗಳನ್ನ ನೋಡ್ಬೋದು. ನಿನ್ನೆ ನಮ್ಮ ಕಾಲೇಜಲ್ಲಿ ರಂಗೋಲಿ ಕಾಂಪಿಟೇಷನ್ ಇದ್ದಿದ್ದರಿಂದ ಸೊ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿಗಳನ್ನ ಅಂತ ನೋಡ್ಬೋದು. ಮತ್ತು ಈ ರಂಗೋಲಿಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ನಮ್ಮ ಕಾನೂನು ವಿದ್ಯಾರ್ಥಿಗಳು ಅನ್ನೋದನ್ನು ನೀವೇ ನೋಡ್ಬೋದು. ಮತ್ತು ಹುಡುಗರು ಕೂಡ ರಂಗೋಲಿ ಹಾಕಿದ್ದಾರೆ, ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಹಾಗೆ ಮುಂದೆ ಹೋಗ್ತಿದ್ರೆ ಹುಡುಗ ರಂಗೋಲಿ ಹಾಕಿರೋದು ಕೂಡ ಸಿಗುತ್ತೆ ನೋಡಿ. ಕೊನೆಯದಾಗಿ ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನೀವು ನೋಡ್ಬೋದು ಆ ರಂಗೋಲಿ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂತ. ಮತ್ತು ಇನ್ನೂ ಸ್ವಲ್ಪ ಡೆಕೋರೇಷನ್ ವರ್ಕ್ ನಡೀತಿತ್ತು ನಾನು ಹೋದಾಗ ಕಾಲೇಜಿಗೆ. ನೀವು ಕೂಡ ನೋಡ್ಬೋದು ಇನ್ನೂ ಡೆಕೋರೇಷನ್ ವರ್ಕ್ ನಡೀರ್ತಕ್ಕಂಥದ್ದು. ಮತ್ತು ಡೆಕೋರೇಷನ್ ಮಾತ್ರ ಮಸ್ತ್ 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 ಆಗಿತ್ತು. ನೀವು ವಿಡಿಯೋ ನೋಡೋದಕ್ಕೆ ಇಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ರಿಯಲಾಗಿ ನೋಡಿರೋ ನನಗೆ ಎಷ್ಟೆಲ್ಲ ಚೆನ್ನಾಗಿ ಕಾಣಿರ್ಬೋದು ಆ ಡೆಕೋರೇಷನ್ ಅಲ್ವಾ ಫ್ರೆಂಡ್ಸ್. ಮತ್ತು ಇದೆ ಇದನ್ನು ನೋಡ್ಬೋದು ನೀವು, ಈ ಹೂಗಳು ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂತ. ಈ ಹೂಗಳೇ ಹಾಗೆ ಅಲ್ವಾ, ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣ್ತವೆ, ಆದರೆ ಬಾಡೋದ್ರೆ ಅಷ್ಟೇನು ಚೆನ್ನಾಗಿ ಕಾಣೋದಿಲ್ಲ. ಬಟ್ ಹೇಗೆ ಯೂಸ್ ಮಾಡಬೇಕು ಅದನ್ನು ಹಾಗೆ ಯೂಸ್ ಮಾಡಬೇಕು, ಜಾಸ್ತಿ ಯಾವುದನ್ನು ಹಾಳು ಮಾಡಬಾರ್ದು ನಾವು.
ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಡೆಕೋರೇಷನ್ಸ್ ಹೇಗೆಲ್ಲ ಇದೆ ಅಂತ. ಮತ್ತು twenty three L U L ಮಾಡ್ತಾ ಇರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಅಂದರೆ ನಮ್ಮ ಕ್ಲಾಸವರು ಮಾಡ್ತಿರ್ತಕ್ಕಂಥ, ನಾವೆಲ್ಲ ಸೇರಿ ಮಾಡ್ತಿರ್ತಕ್ಕಂಥ ಕನ್ನಡ ಕಲರವ ಒಂಬತ್ತು. ಇದು ಒಂಬತ್ತನೇ ವರ್ಷ ಇದು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಈ ಒಂದು ಕಾಲೇಜಲ್ಲಿ ಓಪನ್ ಎಂಡ್ ಆಡಿಟೋರಿಯಮಲ್ಲಿ ಈ ಒಂದು ಪ್ರೋಗ್ರಾಮ್ ನಡೀತು. ನೀವು ನೋಡ್ಬೋದು ಈ ಒಂದು ಕುಟಿನೋ ಅವರ ಓಪನ್ ಏರ್ ಆಡಿಟೋರಿಯಂ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹೇಗಿದೆ ಈ Professor V B Coutinho seminar hall ಅಂತಕ್ಕಂಥದ್ದು. ಸೊ ಈ ಒಂದು ಓಪನ್ ಏರ್ ಆಡಿಟೋರಿಯಮಲ್ಲೇ ಇವತ್ತು ಪ್ರೋಗ್ರಾಮ್ ನಡೀತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ ಫ್ರೆಂಡ್ಸ್. Thank you. ಎಲ್ರಿಗೂ ನಮಸ್ಕಾರ ಗುರುಗಳೇ. ನೋಡಿದ್ರಲ್ಲ ಈ ಒಂದು ಕನ್ನಡ ರಾಜ್ಯೋತ್ಸವದ ಡೆಕೋರೇಷನ್ಸ್ ಹೇಗೆಲ್ಲ ಇತ್ತು ಈ ಒಂದು ಕಾನೂನು ಕಾಲೇಜಿನಲ್ಲಿ ಅಂತ. ಮತ್ತು ಮುಂದೆ ನಮ್ಮ ಕರ್ನಾಟಕದ ಸಂಸ್ಕೃತಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಡೊಳ್ಳು ಕುಣಿತ ಆಗಿರ್ಬೋದು, ಹುಲಿ ವೇಷ ಆಡೋರನ್ನ ಎಲ್ಲ ಕರೆಸಿದ್ರು. ಅದೆಲ್ಲ ಹೇಗೆ ಇತ್ತು ಅಂತ ಒಂದು ಸತಿ ನೋಡ್ಕೊಂಬರೋಣ ಫ್ರೆಂಡ್ಸ್. ಎಲ್ಲರೂ ಬನ್ನಿ, ಎಲ್ಲರೂ ಕೂಡ ಮಿಸ್ ಮಾಡ್ದಲೇ ಈ ಒಂದು ವಿಡಿಯೋನ ನೋಡಿ.
ಹರ ಹರ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ವೀರಂ ಗುರುಮೇ ದೇವ. ಸರ್ವ ವಿಘ್ನಗಳಿಗೆ ಒಡೆಯನಾದಂತಹ ಆ ವಿಘ್ನೇಶ್ವರನ ದಾವರಗಳಿಗೆ ವಂದಿಸುತ್ತ ಹರೇ ರುದ್ರ ದೇವ ಶ್ರೀ ಈ ಶುಭ ದಿನದಂದು ಶುಭ ಗಳಿಗೆಯಲ್ಲಿ ಶುಭ ಲಗ್ನದಲ್ಲಿ ಯಾವ ಕನ್ನಡಾಂಬೆಯನವರ ಮನಸಾರ ಭಕ್ತಿ ಬೋಧಿಸೋಣ. ಬಲರೇ ರುದ್ರ ಈ ಕನ್ನಡಾಂಬೆಯ ಮಾತೆಗೆ ಬಲರೇ ಬಪ್ಪರೇ ರುದ್ರ. ಶ್ರೀಮತ್ ಪಾವನ ಚರಿತ ನಾರದದ ಸಂಹಾಂಗನಾಯೋಗ ನಾಸನ ತೋಳು ವೀರಿ ತಂದಿ ಧ್ವಜ ಈಶ್ವರ ನಾಮಕ ಪಾರ್ವತಿ ಪರಶಿವರ ಹೊಡೆದವರೊಳಗೆ ವಂದಿಸುತ್ತ ಬಲರೇ ರುದ್ರ ಯಾವ ವಾದ್ಯಗಳಿಂದ ತಿರುವನಯೋ.